ಶ್ರೀಮಂತ್ ಪಾಟೀಲರ ಅರವತ್ತೊಂಬತ್ತನೇ ಹುಟ್ಟುಹಬ್ಬ, ರಕ್ತದಾನ, ಉಚಿತ ಮಹಾ ಆರೋಗ್ಯ ತಪಾಸಣೆ ಶಿಬಿರದ ಲಾಭ ಪಡೆದುಕೊಂಡ ಕ್ಷೇತ್ರದ ಸಾವಿರಾರು ಜನ. ಮಾಜಿ ಸಚಿವರಾದ ಶ್ರೀಮಂತ್ ಪಾಟೀಲ್ ಅವರ ಅರವತ್ತೊಂಬತ್ತನೇ ಜನ್ಮದಿನದ ಅಂಗವಾಗಿ ಅಥಣಿ ಶುಗರ್ಸ್ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ಶಸ್ತ್ರಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರ ಆಯೋಜಿಸುವ ಮೂಲಕ ಹುಟ್ಟುಹಬ್ಬವನ್ನು ಸಾಮಾಜಿಕ ಮತ್ತು ರಚನಾತ್ಮಕವಾಗಿ ಆಚರಿಸಲಾಯಿತು. ಈ ಶಿಬಿರದಲ್ಲಿ ಸಾವಿರಾರು ಜನರು ಪಾಲ್ಗೊಂಡು ಶಿಬಿರದ ಲಾಭ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಕೆಎಂಎಫ್ ನಿರ್ದೇಶಕ ಅಪ್ಪಾಸಾಹೇಬ್ ಅವತಾಡೆ ಮಾತನಾಡಿ, ಮಾಜಿ ಸಚಿವ ಶ್ರೀಮಂತ್ ಪಾಟೀಲರು ಅಧಿಕಾರದ ಹಿಂದೆ ಬಿದ್ದಿಲ್ಲ. ಅಧಿಕಾರ ಇಲ್ಲದಾಗಲೂ ಕೂಡ ರೈತರಿಗೆ ಸ್ವಂತ ವೆಚ್ಚದಲ್ಲಿ ನೀರಾವರಿ ಜೊತೆಗೆ ಬಡ ಮತ್ತು ನಿರ್ಗತಿಕರಿಗೂ ವೈದ್ಯಕೀಯ ವೆಚ್ಚ ಸೇರಿದಂತೆ ನೈಸರ್ಗಿಕ ವಿಕೋಪಗಳ ಸಂಕಷ್ಟದ ಸಮಯದಲ್ಲಿಯೂ ನೆರವಿಗಾಗಿ ಧಾವಿಸುವ ಶ್ರೀಮಂತ್ ಪಾಟೀಲರ ಜನಪ್ರಿಯತೆ ಅಧಿಕಾರ ಇಲ್ಲದ ಸಮಯದಲ್ಲಿಯೂ ದ್ವಿಗುಣವಾಗಿದೆ. ಅರವತ್ತೊಂಬತ್ತನೇ ಜನ್ಮದಿನದ ಅಂಗವಾಗಿ ಅವರ ಅಭಿಮಾನಿಗಳು ಬಡ ನಿರ್ಗತಿಕರಿಗೆ ಉಚಿತ ಆರೋಗ್ಯ, ಶಸ್ತ್ರಚಿಕಿತ್ಸೆ ಮತ್ತು ರಕ್ತದಾನದಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಸಾಮಾಜಿಕ ಬದ್ಧತೆ ಮೆರೆದಿದ್ದಾರೆ ಎಂದರು.
ಶ್ರೀಮಂತ ಬಾಳಾಸಾಹೇಬ್ ಪಾಟೀಲ್ ಅವರ ಮಾಜಿ ಸಚಿವರು ಹುಟ್ಟು ಹಬ್ಬದ ಕಾರ್ಯಕ್ರಮದ ನಿಮಿತ್ತವಾಗಿ ರಕ್ತ ಶಿಬಿರ ಅನ್ನೋ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿತ್ತು. ಇಡೀ ಮತಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಮತ್ತು ಅಭಿಮಾನಿ ಬಳಗದವರು ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದೊಳಗೆ ಸೇರಿ ಅವರ ಅಭಿಮಾನಿ ಎಲ್ಲರೂ ಸ್ವಇಚ್ಛೆಯಿಂದ ಇವತ್ತು ಬ್ಲಡ್ ಡೊನೇಷನ್ ಮಾಡುವಂಥ ಕೆಲಸ ಇಲ್ಲಿ ನಡೀತೈತಿ. ಈ ಬ್ಲಡ್ ಡೊನೇಷನ್ಗೆ ಬಂದವರಿಗೆ ಒಂದು ಊಟದ ಡಬ್ಬಿ ಮತ್ತು ಒಂದು ನೀರಿನ ಕ್ಯಾನ್ ಈ ಕೊಡುವಂಥ ಪದ್ಧತಿ ಮತ್ತು ಅನೇಕ ಎಲ್ಲ ಅಭಿಮಾನಿ ಬಳಗದ ಈ ಒಂದು ಒಟ್ಟಿಗೆ ಸೇರಿ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮನ ಇವತ್ತು ನಾವು ಅವ್ರು ಅಂದಿದ್ರು, ಇವತ್ತು ನಾ ಹುಟ್ಟುಹಬ್ಬ ಕಾರ್ಯಕ್ರಮನ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದರು. ಆದರೂ ಅಭಿಮಾನಿಗಳು ಎಲ್ಲರೂ ಬಂದ ಇವತ್ತು ಈ ಹುಟ್ಟುಹಬ್ಬದ ಕಾರ್ಯಕ್ರಮದೊಳಗೆ ಅವರು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮನ ಅವರನ್ನು ಆಚರಣೆ ಮಾಡುವಂಥ ಈ ಶುಭಾಶಯಗಳು ಹೇಳುವಂಥ ಕಾರ್ಯಕ್ರಮಗಳು ಸಹ ಪಾಲ್ಗೊಂಡ ಮಾಡ್ಯಾರು. ಇವತ್ತು ಶ್ರೀಮಂತ ಬಾಳಾಸಾಹೇಬ್ ಪಾಟೀಲ್ ಅವ್ರ ಸಲುವಾಗಿ ಎಷ್ಟೇ ಹೇಳಿದ್ರು ಸಹ ಕಡಿಮೆ ತಾವು. ಯಾಕಂದ್ರೆ ಇಡೀ ರಾಜ್ಯದೊಳಗೆ ಮತ್ತು ಜಿಲ್ಲಾದೊಳಗೆ ಎಲ್ಲರೂ ಕಾರ್ಯಕರ್ತರು, ಯಾಕಂದ್ರೆ ಅವರು ಎಷ್ಟೊಂದು ಕೆಲಸ ಮಾಡಿದ್ರಂದ್ರೆ ಈ ಹಿಂದೆ ಇಪ್ಪತ್ತು ವರ್ಷ ಹದಿನೈದು ವರ್ಷ ಅವ್ರ ಅಧಿಕಾರ ಇರಲಿ ಬಿಡಲಿ, ರೈತರಿಗೊಂದು ಪೈಪ್ಲೈನ್ ಮುಖಾಂತರ ನೀರು ಕೊಡೋದಾಗ್ಲಿ ಮತ್ತು ಯಾವತ್ತೂ ರೈತರ ಸಲುವಾಗಿ ಅವ್ರ ಹೋರಾಟ ಮತ್ತು ರೈತರಿಗೆ ಕೆಲಸ ಮಾಡುವಂಥ ಒಂದು ಅವರಲ್ಲಿ ನಡು ಒಡನಾಟ ಯಾವತ್ತು ಈ ಒಂದು ಬರೇ ಅಧಿಕಾರದಾಗ ಇದ್ದಾಗ ಬರೇ ಒಂದು ಐದು ವರ್ಷ ಅಧಿಕಾರ ಸಿಕ್ಕಾಗ ಕೆಲಸ ಮಾಡೋದಲ್ಲ, ಅಧಿಕಾರ ಇರಲಿ ಬಿಡಲಿ ಅವ್ರು ಯಾವತ್ತು ರೈತರ ಸಲುವಾಗಿ ಮತ್ತು ಇವ್ರ ಸಲುವಾಗಿ ನಮ್ಮ ಕಾರ್ಯಕರ್ತರ ಸಲುವಾಗಿ ಹೋರಾಡುವಂಥ ಮನಸ್ಥಿತಿ ಮತ್ತು ಅವರ ಯಾವತ್ತೂ ಹೋರಾಡುವಂಥ ಕೆಲಸ ಈಗಾಗಲೇ ತಾವು ಸಾಕಷ್ಟು ನೋಡಿದ್ರಿ. ಯಾಕಂದ್ರೆ ಅವ್ರು ಎಷ್ಟೊಂದು ಈ ಮತಕ್ಷೇತ್ರಕ್ಕೆ ಸಸನ ಇಪ್ಪತ್ತು ವರ್ಷ ಆಗಲಾರದಂಥ ಕೆಲಸಗಳು ಸಾಕ ಅವರು ತಂದು ಮತ್ತು ಈ ಮತಕ್ಷೇತ್ರ ಒಂದು ಸರ್ವಾಂಗೀಣ ಅಭಿವೃದ್ಧಿ ಮಾಡ್ಲಕ್ಕ ಏನು ಮೂಲಭೂತ ಸೌಕರ್ಯ ಹತ್ತತೆ ಆ ಸೌಕರ್ಯ ತಂದು ಕೊಟ್ಟು ಮತ್ತು ಈ ಮತಕ್ಷೇತ್ರದ ಮಂದಿಗೆ ಕೆಲಸ ಮಾಡುವಂಥ ಇವತ್ತು ಅನೇಕ ಕೆಲಸಗಳನ್ನು ತಾವು ನೋಡಿರಿ. ಒಂದು ಕುಡಿ ನೀರಿನ ಯೋಜನೆ ಇರ್ಬೋದು ಮತ್ತು ಇರಿಗೇಷನ್ ಯೋಜನೆ ಇರ್ಬೋದು, ಒಂದು ರಸ್ತೆ ಯೋಜನೆ ಇರ್ಬೋದು ಮತ್ತು ಸ್ಕೂಲ್ ಬಿಲ್ಡಿಂಗ್ ಇರ್ಬೋದು, ಅಂಗನವಾಡಿ ಕಟ್ಟಡಗಳು ಇರ್ಬೋದು ಮತ್ತು ಅನೇಕ ವೈಯಕ್ತಿಕ ಸಮಸ್ಯೆಗಳು ಸಾಕು ಆ ಎಲ್ಲ ಸಮಸ್ಯೆಗೆ ಸ್ಪಂದನೆ ಮಾಡಿ ಅವರು ಅವರಲ್ಲಿ ಯಾಕಂದ್ರೆ ಬರೇ ಅವರ ಅವರ ಚಿರಂಜೀವಿ ಅವರು ಮೂರು ಮಂದಿ ಅವರು ಹಂಗೆ ಕೆಲಸ, ಯಾಕಂದ್ರೆ ಅವ್ರು ಯಾಕಂದ್ರೆ ಎಷ್ಟೇ ಬಿಸ್ನೆಸ್ ಇರಲಿ ಏನೇ ಇರಲಿ ಆದ್ರೂ ಯಾರೋ ಹೋದ್ರೆ ಸಾಕು ಅವ್ರು ಸ್ಪಂದನೆ ಮಾಡಿ ಕೆಲಸ ಮಾಡುವಂಥ ಒಂದು ಪದ್ಧತಿ ಇಷ್ಟೊಂದು ದೊಡ್ಡ ಪ್ರಮಾಣ ನನಗನ್ನಿಸಲಿ ಬಹುಶಃ ಈ ಇಂಥ ಥರ. ಯಾಕಂದ್ರೆ ಈ ನಮಗೆ ಮಾಜಿ ಶಾಸಕರಂತ ಇಲ್ಲ, ಇವತ್ತು ಶಾಸಕರ ಇರ್ಲಿಕ್ಕೆ ಸಾಕು ಅವರ ಎಲ್ಲ ಥರ ಅವ್ರು ಭಾಗ ಆಗ್ತಾರೆ, ಎಲ್ಲ ಥರ ಕೆಲಸ ಮಾಡುವಂಥ ಇವತ್ತು ಪದ್ಧತಿ. ಇವತ್ತು ನಾವು ಎಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಕಾರ್ಯಕ್ರಮದೊಳಗೆ ಕಾಗವಾಡ ಮತಕ್ಷೇತ್ರ ಅಷ್ಟೇ ಅಲ್ಲ, ಹೊರಗಿನವ್ರ ಸಾಕು ಇವತ್ತು ಎಷ್ಟೋ ಮಂದಿ ಶುಭಾಶಯಗಳನ್ನು ಹೇಳತ್ತಾರ ಅವರಿಗೆ. ಯಾಕಂದ್ರೆ ಅವರ ಅಭಿಮಾನ ಅಭಿಮಾನಿ ಬಳಗದವರು ಈ ಒಟ್ಟಿಗೆ ಸೇರಿ ಒಂದು ಕಾರ್ಯಕ್ರಮದೊಳಗೆ ಯಶಸ್ವಿಯಾಗಿ ನಡೀಲಿ ಮತ್ತು ಅವರ ಮುಂದಿನ ಒಂದು ಭವಿಷ್ಯದೊಳಗೆ ಅವ್ರು ಒಳ್ಳೇದಾಗಲಿ ಮತ್ತು ನಾವು ಕೂಡ ಅವರನ್ನು ಶುಭಾಶಯಗಳು ಹೇಳುತ್ತಾ ಎಲ್ಲರೂ ಕಾರ್ಯಕರ್ತರು ಅವರಿಗೆ ಒಂದು ಶುಭಾಶಯಗಳು ಹೇಳುತ್ತಾ ಈ ಒಂದು ನನಗೆ ಒಂದು ತಾವೇನೋ ಒಂದು ಎರಡು ಮಾತು ಮಾತಾಡೋಕೆ ಅವಕಾಶ ಮಾಡಿ ಕೊಟ್ಟಿದ್ರಿ, ತಮ್ಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಅಥಣಿ ಶುಗರ್ಸ್ನ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಯೋಗೇಶ್ ಪಾಟೀಲ್ ಶಿಬಿರದಲ್ಲಿ ರಕ್ತದಾನ ಮಾಡಿ ಮಾತನಾಡುತ್ತಾ, ಮಾಜಿ ಸಚಿವ ಶ್ರೀಮಂತ್ ಪಾಟೀಲರ ಅರವತ್ತೊಂಬತ್ತನೇ ಹುಟ್ಟುಹಬ್ಬದ ಅಂಗವಾಗಿ ನೇತ್ರ, ರಕ್ತದೊತ್ತಡ, ಸಕ್ಕರೆ, ಹೃದಯ ತಪಾಸಣೆ ಸೇರಿದಂತೆ ಅನೇಕ ರೋಗಗಳಿಗೆ ಶಸ್ತ್ರಚಿಕಿತ್ಸೆಯ ಸೌಲಭ್ಯ ಕೂಡ ಕಲ್ಪಿಸಲಾಗಿದ್ದು, ಮುಂದೆಯೂ ಸಹ ಶ್ರೀಮಂತ್ ಪಾಟೀಲರ ಮಾರ್ಗದರ್ಶನದಲ್ಲಿ ಸಾಮಾಜಿಕ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗುತ್ತೇವೆ ಎಂದರು.
ನಮ್ಮ ಸಂಸ್ಥೆಯ ಅಧ್ಯಕ್ಷರು ಅಧ್ಯಕ್ಷರಾದ ಶ್ರೀಮಂತ್ ತಾಟೆ ಪಾಟೀಲ್ ಸಾಹೇಬ್ರದ ಅರವತ್ತೊಂಬತ್ತ ಹುಟ್ಟುಹಬ್ಬದ ಸಂಬಂಧ ನಾವು ಇಲ್ಲೇ ಒಂದು ಹೆಲ್ತ್ ಕ್ಯಾಂಪ್ ಇದ ಇಲ್ಲೇ ಇದ ಮಾಡಿದ್ದೇವೆ. ಈ ಹೆಲ್ತ್ ಕ್ಯಾಂಪ್ದಲ್ಲಿ ನಮ್ಮ ನಮ್ಮ ಈ ಕಾಗವಾಡ ಮತಕ್ಷೇತ್ರದಲ್ಲಿ ಎಲ್ಲ ನಮ್ಮ ಕಾ ನಮ್ಮೆಲ್ಲ ಎಲ್ಲರೂ ಇಲ್ಲೇ ಸಹಭಾಗವಹಿಸಿದ್ದಾರೆ. ನಮ್ಮ ಜ ಈ ಕಾಗವಾಡ ಮತಕ್ಷೇತ್ರದ ಎಲ್ಲರ ಸಲುವಾಗಿ ನಾವು ಇದು ಹೆಲ್ತ್ ಕ್ಯಾಂಪ್ ಏನು ಆಯೋಜಿತ ಮಾಡಿದ್ದೀವಲ್ಲ, ಅದದ ಅದರಿಂದ ನಾವು ಅವ್ರಿಗೆ ಭಾಳಷ್ಟು ಕಡಿಮೆ ರೇಟ್ಲಿ, ಅಂದ್ರೆ ಆಲ್ಮೋಸ್ಟ್ ಫ್ರೀ ಆಫ್ ಕಾಸ್ಟ್ ನಾವು ಇಲ್ಲಿ ಸೇವಾ ಕೊಡ್ತಾ ಇದ್ದೇವೆ. ನಾವು ಈ ದಿವಸದಿಂದ ಇಲ್ಲೇ ನಾವು blood camp, eye eye camp ಮತ್ತು ಜನರಲ್ ಹೆಲ್ತ್ ಚೆಕಪ್ ಕ್ಯಾಂಪ್ ನಾವೆಲ್ಲ ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಎಲ್ಲರೂ ಇದ ಇದ ಒಪ್ ಲಾಭ ಮ ಮಾಡ್ತಿದ್ದಾರೆ. ನಾವು ಈ ನಮ್ಮ ಎಲ್ಲ ಫ್ಯಾಕ್ಟ್ರಿ ಕಾರ್ಮಿಕರಲ್ಲಿ, ನಮ್ಮ ಅಧಿಕಾರಿಗಳು, ಎಲ್ಲ ಕಾಗವಾಡ ಜನತೆಯಿಂದ ನಮ್ಮ ಸಂಸ್ಥೆಯ ಚೇರ್ಮನ್ ಚಂದ್ರರಾಜ್ ಶ್ರೀಮಂತ್ ಪಾಟೀಲ್ ಸಾಹೇಬ್ರಿಗೆ ನಾವು ಅವ್ರಿಗೆ ಅರವತ್ತೊಂಬತ್ತು ಹುಟ್ಟುಹಬ್ಬದ ನಾವು ಶುಭಾಶಯ ಕೊಡ್ತೇವೆ.
ಮದಭಾವಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹಾದೇವ್ ಕೋರೆ ಮಾತನಾಡಿ, ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿಯೇ ಮಾಜಿ ಸಚಿವ ಶ್ರೀಮಂತ್ ಪಾಟೀಲರಂತಹ ಅಪರೂಪದ ಮತ್ತು ಸೇವಾ ಮನೋಭಾವದ ರಾಜಕಾರಣಿ ಯಾರೂ ಇರಲಿಕ್ಕಿಲ್ಲ. ಅವರು ಅಧಿಕಾರ ಇದ್ದಾಗಲೂ ಇಲ್ಲದಾಗಲೂ ಜನರ ಸೇವೆಗೆ ಬದ್ಧರಾಗಿದ್ದಾರೆ ಎಂದರು.
ಶುಭಾಶಯ ಹೇಳಕ್ಕೆ ಬಯಸ್ತೇನೆ. ಅದಕ್ಕೆ ತಾತ್ಯಾಗಳ ನಮ್ಮ ಕಾಗವಾಡ ಮತಕ್ಷೇತ್ರದಾಗ ಅವ್ರು ಏನು ಕೆಲಸ ಮಾಡ್ಯಾರಲ್ಲ, ಅದನ್ನು ಯಾವತ್ತೂ ನಮಗಿನ್ನ ಲಕ್ಷ್ಯದಾಗ ಖಾಯಂ ಎಲ್ಲರಿಗೆ ಐತೆ. ಅದಕ್ಕೆ ತಾತ್ಯಾಗಳ ಶಾಸಕ ಆಗಬೇಕಾಗಿತ್ತು. ಅದು ಅನಿವಾರ್ಯ ಕಾರಣದಿಂದ ಎಲ್ಲ ಷಡ್ಯಂತ್ರ ಮಾಡಿ ಕೇಸಿಂದ ಅದಕ್ಕೆ ಇದನ್ನಾಗೈತ್ರಿ. ಅದ್ರ ಸಂಬಂಧ ನಾ ಏನೈತ್ರಿ, ತಾತ್ಯಾಗಳ ಬದ್ದಲ್ ಅವ್ರಿಗಿನ್ನ ಆಯುಷ್ಯ ಆರೋಗ್ಯ ಇನ್ನೂ ನೂರು ವರ್ಷ ಅವರಿಗೆ ಬಾಳ್ಲೆ ತಂದು ನಾವೆಲ್ಲರೂ ಕಾಗವಾಡ ಮತಕ್ಷೇತ್ರ ಪರವಾಗಿ ಅವ್ರಿಗೆ ನಾ ಧನ್ಯವಾದ ಹೇಳಕ್ಕೆ ಸಂದರ್ಭದಾಗ ಬಯಸ್ತೇನೆ. ಪ್ರತಿ ಒಂದು ಇಂದ ಬ್ಲೇಡ್ ಆಗಲಿ, ಬ ಕ್ಯಾನ್ಸರ್ ಬದ್ದಲಾಗಲಿ, ಮತ್ತು ಬಿ ಪಿ ಶುಗರ್ ಬದ್ದಲಾಗಲಿ, ಮತ್ತು ಎಂಜೋ ಪ್ಲಾಸ್ಟಿಕ್ ಬದ್ದಲಾಗಲಿ, ಎಲ್ಲ ತಾತ್ಯಾಗಳು ಇದ್ರ ಸಂಬಂಧ ಹುಟ್ಟುಹಬ್ಬ ಸಂಬಂಧ ಎಲ್ಲರಿಗೆ ಗರೀಬರಿಗೆ ಒಳ್ಳೇದಾಗಲಿ ತಂದು ಬಯಸ್ಯಾರ. ಅದಕ್ಕೆ ಇಷ್ಟು ಹೇಳಿ ನಂದು ಎರಡು ಮಾತು ಮುಗಿಸ್ತೇನೆ.
ಬಿಜೆಪಿ ಧುರೀಣ ಬಾವುಸಾಹೇಬ್ ಜಾಧವ್ ಮಾತನಾಡಿ, ಮಾಜಿ ಸಚಿವ ಶ್ರೀಮಂತ್ ಪಾಟೀಲರ ಸಾಮಾಜಿಕ ಕಾರ್ಯಗಳು ಇಂದಿನ ರಾಜಕಾರಣಿಗೆ ಅನುಕರಣೀಯ ಎಂದರು. ಸುಮಾರು ಐದುನೂರಕ್ಕೂ ಹೆಚ್ಚು ಜನ ರಕ್ತದಾನ ಮಾಡಿದರು. ಒಂದು ಸಾವಿರಕ್ಕೂ ಹೆಚ್ಚು ಜನರು ತಮ್ಮ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಈ ಸಂದರ್ಭದಲ್ಲಿ ಮುಖಂಡರಾದ ದಾದಾ ಪಾಟೀಲ್, ರಾಮಗೌಡ ಪಾಟೀಲ್, ನಾನಾ ಸಾಹೇಬ್ ಅವತಾಡೆ, ಅಪ್ಪಾ ಸಾಹೇಬ್ ಮಳಮಳಸಿ, ನಂದಿನಿ ಫರಾಕಟ್ಟೆ, ಅರುಣ್ ಜೋಶಿ, ಬಾಳು ಕಾಂಬ್ಳೆ, ಅಮಿತ್ ಪಾಟೀಲ್, ಅರುಣ್ ಗಣೇಶ್ವಾಡಿ, ಶುಭಂ ಕಾಟ್ಕರ್, ಸಚಿನ್ ಕಾಂಬ್ಳೆ, ರಮೇಶ್ ಕಾಂಬ್ಳೆ ಸೇರಿದಂತೆ ಶ್ರೀಮಂತ್ ಪಾಟೀಲರ ಸಾವಿರಾರು ಅಭಿಮಾನಿಗಳು, ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
आज आपल्या कागवाड मतक्षेत्राचे माजी आमदार आणि माजी मंत्री आदरणीय श्रीमंत तात्या पाटील आणि आमच्या सर्व कामगारांचे दैवत यांचा एकोणसत्तराव्या वाढदिवसानिमित्त इथं शिबिर आयोजित केलं आहे. ह्या शिबिर म्हणजे चेअरमन साहेबांच्या घरात पंधरा दिवसापूर्वी दुःखद घटना झाली, परंतु चेअरमन साहेबांनी आदेश दिले, मी कुठल्याही प्रकारचा सत्कार स्वीकारणार नाही, मी केक कापणार नाही, मी हार स्वीकारणार नाही, परंतु हे जे हेल्थ चेकअप, परत डोळ्याचं चेकअप, आईचं चेकअप आणि रक्तदान शिबिर, दाताचं चेकअप, हे शिबिर हे तुम्ही कुठल्याही परिस्थितीत चांगल्या पद्धतीनं घ्या. आणि आजच्या ह्या शिबिराचं वैशिष्ट्य म्हणजे इथं चष्मा पूर्ण शंभर टक्के ज्याला नंबर लागला त्याला शंभर टक्के चष्मा फ्री मिळणार आहे. दाताचं कुठलंही असेल ते सगळं फ्री मिळणार आहे. ई सी जी ऑपरेशन कुठला जरी काय खर्च असेल तरी देखील ते फ्री मिळणार आहे. आणि आत्तापर्यंतच्या शिबिर जात्यात त्या पद्धतीनं एखाद्या माणसाला चेक करून गेला आणि जर मोठा प्रॉब्लेम असेल तर आमच्या कारखान्याची टीम त्या माणसाच्या घरात जाऊन त्या माणसाला त्या संबंधित हॉस्पिटलमध्ये नेऊन त्याचं ऑपरेशन विना खर्च न करता त्याचं पूर्ण ऑपरेशन आम्ही आमच्या टीमकडनं आमच्या कारखान्याच्या वतीने श्रीमंत तात्याच्या आदेशानुसार केलं जाते. त्याबद्दल आमच्या सर्व कर्मचाऱ्यांच्या वतीनं आदरणीय तात्यांना दीर्घायुष्य लाभो ही विनंती करतो आणि थांबतो. जय भारत. माझं नाव आणि श्रीमंत पाटील फाउंडेशनचं श्रीमंत पाटील फाउंडेशनचं सर्वस्व आभा अभिनंदन करतो आणि माझं नाव नागेश शिंगमेरे, मिल फोरमन, अथणी शुगर.
ಪ್ರಥಮವಾಗಿ ಅಥಣಿ ಶುಗರ್ ಏನು ನಮ್ಮ ವರ್ಕರ್ಸ್ ಟೀಮ್ ಅದ, ಎಲ್ಲರಿಗೆ ಮೊದಲು ನಾ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಅಥಣಿ ಶುಗರ್ ಚೇರ್ಮನ್ ಮಾಜಿ ಮಂತ್ರಿ ಶ್ರೀಮಂತ ತಾತ್ಯಾ ಪಾಟೀಲ್ ಇವರ ಅರವತ್ತನೇ ಒಂಬತ್ತು ಹುಟ್ಟಹಬ್ಬ ಸಂಬಂಧವಾಗಿ ನಮ್ಮ ಮನೆಯೊಳಗೆ ಸ್ವಲ್ಪ ದುಃಖದ ಘಟನಾ ಆಗಿದ ಕಾರಣ ಇವತ್ತು ಹುಟ್ಟಹಬ್ಬ ಆಚರಿಸಲಿಲ್ಲ. ಆದ್ರೆ ಅವ್ರದ್ದು ಒಂದು ಪೈಲ ಹಿಡಿದ ಒಂದು ಇದೈತಿ, ಬಡ್ರ ಜನರ ಸಲುವಾಗಿ ಏನು ಮಾಡ್ಲಾಕ ಬರ್ತೈತಿ ಅದು ಮಾಡ್ಕೋತ ಹೋಗೋದು. ಅವ್ರಂದ್ರ ಹುಟ್ಟಹಬ್ಬ ಆಚರಿಸನೆ ಬ್ಯಾಡ, ಆದ್ರೆ ಹೆಲ್ತ್ ಕ್ಯಾಂಪ್ ತಗೋರಿ, ನಮ್ಮ ಸುತ್ತಮುತ್ತಲಿಗೆ ಎಲ್ಲ ನಮ್ಮ ರೈತರ ಬಾಂಧವರಿಗೆ ಮಿರಜ್ ಸಾಂಗ್ಲಿ ದವಾಖಾನೆ ಹೋಗ್ಲಿಕ್ಕೆ ಅಷ್ಟು ಸಾಧ್ಯ ಆಗಂಗಿಲ್ಲ. ಆದಷ್ಟು ಮಟ್ಟಿಗೆ ನಮ್ಮ ಕಡೆಯಿಂದ ಹೆಲ್ಪ್ ಆಗಲಿ. ಈ ಹೆಲ್ಪ್ ಸಲುವಾಗಿ ಕಣ್ಣಿನ ತಪಾಸಣೆ, ರಕ್ತ ತಪಾಸಣೆ, ಎಲುವಿನ ತಪಾಸಣೆ, ಹಾರ್ಟ್ ತಪಾಸಣೆ, ಇವೆಲ್ಲ ಟೋಟಲ್ ಏನು ಹೆಲ್ತ್ ಚೆಕಪ್ ಐತೆ ಆ ಚೆಕಪ್ ಕ್ಯಾಂಪ್ ಇಟ್ಟಿದಾರು. ಈ ಡೆಂಟಲ, ಟೋಟಲ್ ಮನುಷ್ಯರ ಒಳಗೆ ಏನೇನು ಸ್ವಲ್ಪ ಏನು ಪ್ರಾಬ್ಲಮ್ ಅದಾವ ಅದರ ಬಗ್ಗೆ ಟೋಟಲ್ ಇಲ್ಲಿ ಹೆಲ್ತ್ ಚೆಕ್ ಕ್ಯಾಂಪ್ ತಗೊಂಡ ಬಡವ್ರಿಗೆ ಮದತ್ ಆಗಬೇಕು ಅನ್ನೋ ಸಲುವಾಗಿ ಪುಕ್ಕಟವಾಗಿ ಐತಿ ಇದು. ಯಾವುದೋ ಸ್ಟೇಟ್ಮೆಂಟ್ ಭಾಳಷ್ಟು ಕ್ರಿಟಿಕಲ್ ಇದ್ರ ಅದಕ್ಕೆ ಏನು ಮಾಡ್ಲಾಕ ಬರ್ತೈತಿ, ಯಾಕೆ ಕ್ಯಾಟಗರಿ ಒಳಗೆ ಕುಣಸ್ಲಾಕ ಬರ್ತೈತೆ, ಅದು ನಾವು ಮಾತ್ರ ಅದು ಮಾಡ್ಲಾಕ ಮುಂದಿನ ನಮ್ಮ ಲಕ್ಕಿ ಸಾವಿರ ಆಗಲಿ ಚೇರ್ಮನ್ರಾಗಲಿ ಅದು ನೋಡ್ತಾರೆ. ಆದ್ರೆ ಸರ್ವಸಾಮಾನ್ಯರಿಗೆ ಫ್ರೀ ಚೆಕಪ್ ಅಂತ ಇದು ನಾವು ಇದು ಮಾಡಿದೈತಿ, ಫ್ರೀ ಚೆಕಪ್ ಐತಿ. ಚೆಕಪ್ ಮಾಡ್ಲಿಕ್ಕೆ ಹೋದ್ರ ಸುಧಾ ಹಜಾರ್ ಗಟ್ಲೆ ರೂಪಾಯಿ ಕೊಡ್ಬೇಕಾಗ್ತೈತಿ, ಅದು ಸಾಧ್ಯ ಆಗಂಗಿಲ್ಲ. ನಾನು ನಾವು ಬಡವ್ರ ಮಂದಿ ತೋರಿಸ್ಲಿಕ್ಕೆ ಹೋಗಂಗಿಲ್ಲ, ಅದರದಿಂದ ಅವ್ರದ್ದು ವೈಯಕ್ತಿಕ ಹಾನಿ ಆಗ್ತೈತಿ. ಅದು ಹಾನಿ ಆಗಬಾರ್ದು, ಮನುಷ್ಯರಿಗೆ ಉಪಯೋಗ ಬೀಳ್ಬೇಕು, ಸುತ್ತೂರಿಗೆ ನಮ್ಮ ರೈತರಿಗೆ ಅದರದ್ದು ಉಪಯೋಗ ಆಗಬೇಕು ಅನ್ನೋ ಸಲುವಾಗಿ ನಮ್ಮ ಚೇರ್ಮನ್ ಸಾಹೇಬ್ರದ್ದು ಇದು ಏನು ಒಂದು ಕಾರ್ಯಕ್ರಮ ಇಟ್ಟಿದ್ದಾರೆ.
Punch ನ್ಯೂಸ್ಗಾಗಿ ಕೆಂಪವಾಡದಿಂದ ಬಸವರಾಜ್ ತಾರ್ದಾಳಿ.